ಈಗ ಈ ಒಂದು 78ನೇ ಸ್ವಾತಂತ್ರ್ಯೋತ್ಸವದ ಸ್ವಾತಂತ್ರ್ಯದ ಒಂದು ಧ್ವಜಾರೋಹಣ ಮಾಡಲು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ದೈಹಿಕ ಶಿಕ್ಷಣಾಧಿಕಾರಿಗಳು ಅವರನ್ನ ತೆಗೆದುಕೊಂಡು ಹೋಗ್ಬೇಕಂತ ಅವರಲ್ಲಿ ವಿನಂತಿಸಿಕೊಳ್ತಾರೆ.
प्लस विश्राम, प्लस सावधान, प्लस गुलाब। राष्ट्रगीत एक साथ शुरू कर। बोलो भारत माता की वंदे वंदे नमस्ते।
ಜೈ. ಮಾತರಂ. ಮಾತರಂ.
एक, दो, प्लस विश्राम।
ದಿನಾಚರಣೆಯ ಧ್ವಜಾರೋಹಣದ ಪ್ರಯುಕ್ತವಾಗಿ ಸೇರಿರುವ ನಮ್ಮೆಲ್ಲರ ನೆಚ್ಚಿನ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಂತ ಮಾನ್ಯ ಎಸ್ ಜೆ ನಾಯಕ್ ಸಾಹೇಬ್ರವರೇ, ಅದೇ ರೀತಿ ನಮ್ಮ BRC ಕಾರ್ಯಾಲಯದ ಸಮನ್ವಯ ಅಧಿಕಾರಿಗಳಾದಂಥ ಶ್ರೀ BJ Nadageri ಸಾಹೇಬ್ರವರೇ, ಅದೇ ರೀತಿ ನೂತನವಾಗಿ ದೈಸಿ ನಮ್ಮ BO ಕಾರ್ಯಾಲಯ ದೈಸಿಗಳಾಗಿ ಈ ಪ್ರಥಮ ಧ್ವಜಾರೋಹಣವನ್ನು ನೆರವೇರಿಸಲು ಸಹಕರಿಸಿದಂಥ MB Biradar sir ಅವರೇ, ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರೇ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರೇ ಮತ್ತು BRP, ECO, CRP ಸನ್ಮಿತರರೇ, ಈ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಈ <clears throat> ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಉದ್ದೇಶ ಅಂದರೆ ನಮ್ಮ ದೇಶಕ್ಕಾಗಿ ಸ್ವಾತಂತ್ರ್ಯವನ್ನು ಪಡೆಯಲು ತ್ಯಾಗ ಬಲಿದಾನ ಮಾಡಿದಂಥ ಮಹನೀಯರ ಒಂದು ನೆನಪಿನಗೋಸ್ಕರ ಪ್ರತಿ ವರ್ಷ ಧ್ವಜಾರೋಹಣವನ್ನು ಆಗಸ್ಟ್ 15ರಂದು ಮಾಡುತ್ತಾ ಬಂದಿದ್ದೇವೆ. ಪ್ರತಿ ವರ್ಷ ಆಗಸ್ಟ್ 15ರಂದು ನಮಗೆ ಸ್ವಾತಂತ್ರ್ಯ ದೊರೆತಾಗ ನಮಗೆ ಸಂವಿಧಾನವನ್ನು ರಚನೆ ಆಗಿರಲಿಲ್ಲ. ಆ ಪ್ರಯುಕ್ತ ಪ್ರತಿ ವರ್ಷವೂ ದೆಹಲಿಯ ಕೆಂಪು ಕೋಟೆಯಲ್ಲಿ ಪ್ರಥಮವಾಗಿ ನಮ್ಮ ಸ್ವಾತಂತ್ರ್ಯ ದಿನಾಚರಣೆ ಆಗಸ್ಟ್ 15ರ ಧ್ವಜಾರೋಹಣವನ್ನು ಪ್ರಥಮ ಪ್ರಧಾನಮಂತ್ರಿಗಳಾದಂಥ ನೆಹರು ಅವರ ನೆರವೇರಿಸಿರುವುದರಿಂದ ಪ್ರತಿ ವರ್ಷ ಅವರ ಅಮೃತ ಹಸ್ತದಿಂದ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ಅವರಿಂದ ನೆರವೇರಿಸಲ್ಪಡ್ತದೆ. ಪ್ರತಿ ವರ್ಷವೂ ನಮ್ಮ ಪ್ರಧಾನಮಂತ್ರಿಗಳಾದಂಥ ಮೋದಿಜಿಯವರು ಪ್ರತಿ ವರ್ಷ ಏನು ಧ್ವಜಾರೋಹಣ ಮಾಡ್ತಾರೆ, ಅದಕ್ಕೆ ಆದಂಥ ಒಂದು ಹೆಸರನ್ನು ಏನು ಮಾಡ್ತಾರೆ, ನೇಮಕ ಮಾಡ್ತಾರೆ. ಈ ವರ್ಷ ಕೂಡ ವಿಕಸಿತ ಭಾರತ ಅನ್ನುವಂಥ ಧ್ವಜಾರೋಹಣವನ್ನು ಆಗಸ್ಟ್ 15ರಂದು ಮಾಡೋದ್ರ ಮೂಲಕ ನೆರವೇರಿಸಿದ್ದಾರೆ. ನಮ್ಮ ದೇಶಕ್ಕಾಗಿ ಹಲವಾರು ಜನ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ. ಅವರಲ್ಲಿ ಪ್ರಥಮವಾಗಿ ತಮ್ಮ ಸ್ವಾತಂತ್ರ್ಯಕ್ಕಾಗಿ ಘೋಷವಾಕ್ಯ ನೀಡುವುದರ ಮುಖಾಂತರ ಸ್ವಾತಂತ್ರ್ಯಕ್ಕೆ ಧುಮುಕಿದ್ದಾರೆ. ಗಾಂಧೀಜಿಯವರ ಒಂದು ಮಾಡು ಇಲ್ಲವ ಮಡಿ ಮೂಲಕ ಅವರು ಸ್ವಾತಂತ್ರ್ಯಕ್ಕೆ ಧುಮುಕಿದ್ದಾರೆ. ಸ್ವಾತಂತ್ರ್ಯ ಸುಭಾಷ್ ಚಂದ್ರ ಬೋಸರು ಜೈ ಹಿಂದ್ ಅಥವಾ ನನಗೆ ಒಂದು ಹನಿ ರಕ್ತವನ್ನು ಕೊಡಿ, ನಿಮಗೆ ನಾನು ಸ್ವಾತಂತ್ರ್ಯ ಕೊಡುತ್ತೇನೆ ಅಂತ ಘೋಷವಾಕ್ಯವನ್ನು ಅವರು ಘೋಷಣೆ ಮಾಡಿದ್ದಾರೆ. ಬಾಲಗಂಗಾಧರ ತಿಲಕರು ಸ್ವರಾಜ್ಯವೇ ನನ್ನ ಜನ್ಮಸಿದ್ಧ ಹಕ್ಕನ್ನು ಎಂದು ಘೋಷಣೆ ಮಾಡಿದರು. ಅದೇ ರೀತಿಯಾಗಿ ಈ ಎಲ್ಲ ಮಾನ್ಯರು ತಮ್ಮ ಒಂದು ಘೋಷವಾಕ್ಯ, ಅದೇ ರೀತಿ ನೆಹರು ಅವರು ಆರಾಮ್ ಹರಾಮ್ ಹೇ ಅನ್ನುವಂಥ ಒಂದು ಘೋಷವಾಕ್ಯವನ್ನು ನೀಡಿ ಸ್ವಾತಂತ್ರ್ಯಕ್ಕೆ ಎಲ್ಲರನ್ನು ಧುಮುಕುವಂತೆ ಮಾಡಿದರು. ಈ ಮಾಡೋದು ಪ್ರಯುಕ್ತ ಎಲ್ಲರೂ ತಮ್ಮ ತಮ್ಮದೇ ಆದಂಥ ಮೂರು ಗುಂಪುಗಳ ರಚನೆಯಾದವು ಸ್ವಾತಂತ್ರ್ಯ. ಒಂದು ಮಂದಗಾಮಿ, ತೀವ್ರಗಾಮಿ, ಕೊನೆಯದಾಗಿದ್ದು ಕ್ರಾಂತಿಕಾರಕರು. ಅವರಲ್ಲಿ ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್ ಕೆಲವರು ಬರ್ತಿದ್ರು. ತಮ್ಮದೇ ಆದಂಥ ಒಂದು ಮೂರು ಜನರ ಹಾದಿ ಒಂದೇ, ಉದ್ದೇಶ ಒಂದೇ, ಗುರಿ ಒಂದೇ, ಏನಂತಪ್ಪ ಅಂದ್ರೆ ಸ್ವಾತಂತ್ರ್ಯವನ್ನು ಪಡೆಯುವುದಾಗಿತ್ತು. ಈಗ ಅದಕ್ಕೋಸ್ಕರ ಬರೀ ನಾವು ಪ್ರತಿ ವರ್ಷ ಯಾರನ್ನ ನೆನಪಿಸ್ತೀವಿ, ಬರೀ ಏನು ಮಾಡ್ತೀವಿ, ಪುರುಷ ಸ್ವಾತಂತ್ರ್ಯ ಹೋರಾಟಗಾರನ ಅಷ್ಟೇ ನೆನೆಸ್ತೀವಿ. ಅದರಲ್ಲಿ ತಮ್ಮ ತ್ಯಾಗಕ್ಕಾಗಿ ಬಲಿದಾನ ನೀಡಿದಂಥ ಮಹಿಳೆಯರು ಕೂಡ ಇದ್ದಾರೆ. ಪ್ರಥಮ ಸ್ವಾತಂತ್ರ್ಯದ ಕಿಚ್ಚನ್ನು ಹುಟ್ಟಿಸಿದವರು ಕರ್ನಾಟಕದ ಕಿತ್ತೂರು ರಾಣಿ ಚೆನ್ನಮ್ಮನವರು. ಅವರು ನಂತರ ಅಬ್ಬಕ್ಕನವರು, ಹೀಗಾಗಿ ತಮ್ಮದೇ ಆದಂಥ ಮಾಡಿದ್ದಾರೆ. ಅದೇ ರೀತಿ ವಿಜಯಪುರದಿಂದ ನಮ್ಮಲ್ಲಿ ಏನಪ್ಪ ಅಂದ್ರೆ ಶ್ರೀ ರಂಗಾಚಾರ್ಯ ಕೌಜಲಗಿಯವರು, ಅವರು ವಿಜಯಪುರ ಜಿಲ್ಲೆಯವರು, ಬೆಳಗಾವದವರು ಮಾಡಿದ್ದಾರೆ. ಅದೇ ರೀತಿ ಧಾರವಾಡ ಪ್ರಥಮ ನರಗುಂದ ಸ್ವಾತಂತ್ರ್ಯದಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಭಾಗವಹಿಸಿದ್ದಂದ್ರೆ ಧಾರವಾಡ ಜಿಲ್ಲೆ ನರಗುಂದ ಜಿಲ್ಲೆದವರು ಗಂಗಾಧರ್ ದೇಶಪಾಂಡೆ ಆಗಲಿ, ಈ ರೀತಿಯಾಗಿ ತಮ್ಮದೇ ಆದಂಥ ಒಂದು ತ್ಯಾಗವನ್ನು ಕೊಟ್ಟು ನಮಗೆ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ನಾವು ಆರ್ಥಿಕವಾಗಿ ಮುಂದುವರಿದಿದ್ದೇವೆ. ಎಲ್ಲದರೂ ವೈಜ್ಞಾನಿಕವಾಗಿ ಚಂದ್ರಯಾನ ಮಾಡಿದ್ದೀವಿ, ಯಶಸ್ವಿಯನ್ನು ಮಾಡಿದ್ದೀವಿ. ಆದರೆ ನಮ್ಮ ದೇಶಕ್ಕೆ ಒಂದು ಕಾಡುವ ಎರಡು ಪ್ರಥಮ ಸಮಸ್ಯೆ ಅಂದ್ರೆ ಆರ್ಥಿಕವಾಗಿ ಯಾವುದೂ ಕೊರತೆ ಇಲ್ಲ. ಆದರೂ ಈ ಕೊಟ್ಟಿದಂಥ ನಮ್ಮ BO ಸಾಹೇಬರು ಮತ್ತು ಇಲಾಖೆಯವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಸ್ವಾತಂತ್ರ್ಯೋತ್ಸವದ ಶುಭ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರ ಸಮನ್ವಯಕರ್ತ ಶ್ರೀ BJ Nadiger sir ಅವರು ಒಂದೆರಡು ಮಾತಾಡಬೇಕಂತ ವಿನಂತಿಸಿಕೊಳ್ತೀನಿ.
ಇಲ್ಲಿ ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ SA Nayak ಸಾಹೇಬ್ರವರೇ, ಹಾಗೂ ಈ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ದೈಹಿಕ ಶಿಕ್ಷಣಾಧಿಕಾರಿಗಳು ಹಾಗೂ ಆತ್ಮೀಯರಾಗಿರ್ತಕ್ಕಂಥ ಬಿರಾದರ್ ಸರ್ ಅವರೇ, ಹಾಗೂ ಈ ಕಾರ್ಯಾಲಯದ ಪತ್ರಾಂಕಿತ ವ್ಯವಸ್ಥಾಪಕರು ಆತ್ಮೀಯರು ಆಗಿರ್ತಕ್ಕಂಥ ಮುಕಾಶಿ ಸರ್ ಅವರೇ, ಯಾವತ್ತು ನನ್ನ ECO, BRP, CRP, BIRT ಹಾಗೂ ಕಾರ್ಯಾಲಯದ ಸಂಪೂರ್ಣ ಸಿಬ್ಬಂದಿ ವರ್ಗದವರೇ, ಇಂದಿನ ಈ ಒಂದು ಶುಭ ಸಮಾರಂಭದಲ್ಲಿ ನಾವೆಲ್ಲರೂ ಕೂಡ ಬಹಳ ಹರ್ಷೋದ್ಧಾರಕವಾಗಿ ಈ ಒಂದು ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೇವೆ. ದೇಶ ನನಗೇನು ಕೊಟ್ಟಿತ್ತು ಅನ್ನುವುದಕ್ಕಿಂತಲೂ ದೇಶಕ್ಕಾಗಿ ನಾನೇನು ಕೊಟ್ಟಿನಿ ಅನ್ನುವಂಥ ಈ ಒಂದು ಘೋಷ ವಾಕ್ಯದೊಂದಿಗೆ ಇವತ್ತಿನ ದಿನದಲ್ಲಿ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದೇ ತೆರನಾಗಿ ಇವತ್ತು ನಮ್ಮ ನಾಡು, ನುಡಿ, ಸಂಸ್ಕೃತಿ ಅಳಿವು ಉಳಿವಿಗಾಗಿ ಇವತ್ತು ನಮ್ಮ ನಿಮ್ಮೆಲ್ಲರ ಶ್ರಮ ಬಹಳ ಮುಖ್ಯ ಇದೆ. ನಮ್ಮಲ್ಲಿ ಸಂಸ್ಕಾರ ಅನ್ನೋದು ಬಹಳ ಮುಖ್ಯ. ಆ ಸಂಸ್ಕಾರವನ್ನು ಉಳಿಸ್ಕೊಂಡು ಹೋಗುವಂತ ದೊಡ್ಡ ಜವಾಬ್ದಾರಿಯುತ ಇಲಾಖೆ ಯಾವುದಾಗಿದೆಯಪ್ಪ ಅಂದ್ರೆ ನಮ್ಮ ಶಿಕ್ಷಣ ಇಲಾಖೆಯಾಗಿದೆ. ನಮ್ಮ ದೇಶಕ್ಕಾಗಿ ಸ್ವಾತಂತ್ರ್ಯವನ್ನ ಕೊಡಮಾಡಲಿಕ್ಕೆ ಸಾಕಷ್ಟು ಮಹನೀಯರು ಇವತ್ತಿನ ಸಂದರ್ಭದಲ್ಲಿ ಅವರನ್ನೆಲ್ಲ ನೆನೆಸ್ಕೊಳ್ಳುವಂತ ಬಹಳ ಶುಭ ಸಂತಸದ ದಿನ ಇವತ್ತು. ನಾವು ಇಷ್ಟೆಲ್ಲರೂ ಇಷ್ಟು ಹರ್ಷೋದ್ಧಾರಕವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದೀವಪ್ಪ ಅಂದ್ರೆ ನಮ್ಮ ಪೂರ್ವಜರು, ಹಿರಿಯರು, ನಾಗರಿಕರು, ಸ್ವಾತಂತ್ರ್ಯ ಹೋರಾಟಗಾರರು ಅವರ ಶ್ರಮ ಫಲದಿಂದ ದೊರೆತಂತ ಒಂದು ಸ್ವಾತಂತ್ರ್ಯಕ್ಕಾಗಿ ನಾವು ಇವತ್ತಿನ ದಿನದಲ್ಲಿ ಸ್ವತಂತ್ರವಾಗಿ ಬಾಳಲಿಕ್ಕೆ ಅವಕಾಶವಾಗಿದೆ. ಅದಕ್ಕಾಗಿ ನಾವು ನೀವೆಲ್ಲರೂ ಕೂಡ ಇವತ್ತಿನ ದಿನದಲ್ಲಿ ರಾಷ್ಟ್ರಕ್ಕಾಗಿ ನಾವು ಯಾವುದೇ ಸಂದರ್ಭದಲ್ಲಿ ಏನೇ ತ್ಯಾಗ ಬಲಿದಾನಗಳು ಬಂದರೂ ಕೂಡ ನಾವು ಸಿದ್ಧರಾಗಿರ್ಬೇಕು, ದೇಶವನ್ನು ಸುಭದ್ರಗೊಳಿಸಬೇಕು. ಇವತ್ತು ವಿಶ್ವದಲ್ಲಿಯೇ ಭಾರತ ಒಂದು ಪ್ರಬುದ್ಧ ರಾಷ್ಟ್ರವಾಗಿ ಕಾಣ್ತಾ ಇದೆ. ಅದೆಲ್ಲರೂ ಕೂಡ ತಮಗೆಲ್ಲರಿಗೂ ತಿಳಿದಂಥ ವಿಷಯ. ಇವತ್ತು ಯಾವುದೇ ಒಂದು ಫೀಲ್ಡ್ನಲ್ಲಿ ನಾವು ನೋಡಿದೆವಪ್ಪ ಅಂದ್ರೆ ಭಾರತ ಯಾವುದರಲ್ಲಿಯೂ ಕಮ್ಮಿ ಇಲ್ಲ. ನೀವು ಯಾವುದೇ ನೋಡ್ರಲ್ಲಿ ಆ ವಿಷಯದಲ್ಲಿ ನಾವು ಇವತ್ತಿನ ದಿನದಲ್ಲಿ ನಮ್ಮಲ್ಲಿರ್ತಕ್ಕಂಥ ವಿಜ್ಞಾನಿಗಳಾಗಿರ್ಬೋದು ಅಥವಾ ಡಾಕ್ಟರ್ಸ್ ಆಗಿರ್ಬೋದು, ಶಿಕ್ಷಕರಾಗಿರ್ಬೋದು, ರೈತರಾಗಿರ್ಬೋದು, ಯಾವುದಕ್ಕೂ ನಮ್ಮಲ್ಲಿ ಏನೂ ಕೊರತೆ ಇಲ್ಲ. ಬಹಳ ಸಮೃದ್ಧವಾಗಿರ್ತಕ್ಕಂಥ ನಾಡನ್ನು ಇವತ್ತಿನ ಸಂದರ್ಭದಲ್ಲಿ ನಾವು ಕಟ್ತಾ ಇದ್ದೀವಿ. ಆ ಪೂರ್ವಜರು ಮಹನೀಯರು ನಮಗಾಗಿ ಹೋರಾಟ ಮಾಡಿ ಬಲಿದಾನಗಳಿಂದ ದೊರಕಿಸಿಕೊಟ್ಟಂಥ ಈ ಒಂದು ಸ್ವಾತಂತ್ರ್ಯವನ್ನು ನಾವು ಅತ್ಯಂತ ಗಟ್ಟುನಿಟ್ಟಾಗಿ ಒಳ್ಳೆಯ ರೀತಿಯಲ್ಲಿ ನಾವು ನಮ್ಮ ಯುವ ಪೀಳಿಗೆಯನ್ನು ಒಂದು ಒಳ್ಳೆಯ ರೀತಿಯಲ್ಲಿ ನಾವು ನಡೆಸ್ಕೊಂಡು ಹೋದೆವಪ್ಪ ಅಂದ್ರೆ ನಮ್ಮ ಭಾರತ ಇನ್ನೂ ಸುಭದ್ರವಾಗಲಿಕ್ಕೆ ಸಾಧ್ಯತೆಗಳದಾವು ಅಂತ ಹೇಳುತ್ತಾ ನನ್ನ ಒಂದೆರಡು ಮಾತುಗಳಿಗೆ ವಿದಾಯ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.
ಸಂದರ್ಭದಲ್ಲಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ BG Nadiger ಸರ್ಗೆ ಧನ್ಯವಾದಗಳು. ಈ ಒಂದು 78ನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ನೆರವೇರಿಸತಕ್ಕಂಥ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತಾಡಬೇಕಂತ ವಿನಂತಿಸಿಕೊಳ್ತೇನೆ.
ಭಾಗಿಯಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸಿಬ್ಬಂದಿ ವರ್ಗವೇ ಹಾಗೂ ನಮ್ಮ ಎಲ್ಲ CRP ಮಿತ್ರರೇ, ನಾಡಗಿರಿ ಸರ್ ಅವರೇ, ನಮ್ಮ ನೂತನವಾಗಿ ಆಗಮಿಸ್ತಕ್ಕಂಥ ಪ್ರಭಾರಿ ದೈಹಿಕ ಶಿಕ್ಷಣ ಅಧಿಕಾರಿಗಳಾಗಿರ್ತಕ್ಕಂಥ MB Biradar sir ಅವರೇ, ಮೊಕಾಶಿ ಸರ್ ಅವರೇ, ಎಲ್ಲ ನಮ್ಮ ECO ಮಿತ್ರರೇ ಹಾಗೂ ಇನ್ನುಳಿದ ಎಲ್ಲ ಸಿಬ್ಬಂದಿ ವರ್ಗವೇ, ಇಲ್ಲಿ ಈಗಾಗಲೇ ಸರ್ ಅವರು ಸಾಕಷ್ಟು ವಿಷಯಗಳನ್ನು ತಮಗೆ ತಿಳಿಸಿ ಹೇಳಿದ್ದಾದ, ಆದರೂ ಕೂಡ ಒಂದೆರಡು ಮಾತುಗಳಲ್ಲಿ ನಾನು ಇಲ್ಲಿ ಹೇಳಬಯಸ್ತೀನಿ. ಏನಂತಂದ್ರೆ, ಮುಖ್ಯವಾಗಿ ಭಾರತ ದೇಶ ಏನದ ಅನೇಕ ಶತಮಾನಗಳವರೆಗೆ, ಕೇವಲ ನೂರಾರು ವರ್ಷ ಅಲ್ಲ, ಅನೇಕ ಶತಮಾನಗಳವರೆಗೆ ಪರಕೀಯರ ದಾಸ್ಯದಲ್ಲಿ ತೊಳಲಾಡಿ ಅನೇಕ ನಮ್ಮ ಸ್ವಾತಂತ್ರ್ಯ ವೀರರು, ಹೋರಾಟಗಾರರು ಬಲಿದಾನವನ್ನು ಗೈದು ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸ್ಬೇಕಾದ್ರೆ ಅವರು ಪಟ್ಟಿರ್ತಕ್ಕಂಥ ಶ್ರಮ ಎಷ್ಟು ಅಂತಂದ್ರೆ ನಾವು ಊಹಿಸ್ಲಿಕ್ಕೂ ಅಸಾಧ್ಯವಾದದ್ದು. ಯಾಕಂತಂದ್ರೆ ನಮ್ಮ ದೇಶದ ಅನೇಕ ಸೇನಾನಿಗಳು ತಮ್ಮ ಪ್ರಾಣವನ್ನೇ ಬಲಿದಾನ ಕೊಟ್ಟು ದೇಶಕ್ಕಾಗಿ ಹೋರಾಡಿ ಸಾಕಷ್ಟು ನಷ್ಟ ಕಷ್ಟಗಳನ್ನು ಸಹಿಸಿ ದೇಶವನ್ನು ಒಂದು ಹಂತಕ್ಕೆ ತಂದು ನಮಗೆ ಸ್ವಾತಂತ್ರ್ಯ ಕೊಡಿಸ್ಬೇಕಾದ್ರೆ ಸುಮಾರು 300 ವರ್ಷಗಳ ಗತಿಸಿ ಹೋಗಿದ್ದಾವ. ಆ ಗಳಿಸಿಕೊಟ್ಟಿರ್ತಕ್ಕಂಥ ಸ್ವಾತಂತ್ರ್ಯವನ್ನು ಇವತ್ತಿನ ದಿವಸ ನಾವು ಉಳಿಸ್ಕೊಂಡು ಹೋಗ್ಬೇಕಾದ್ರೆ ಮುಖ್ಯವಾಗಿ ನಮ್ಮಲ್ಲಿ ಸಮಗ್ರತೆ, ಏಕತೆ, ಭ್ರಾತೃತ್ವ ಭಾವನೆ, ಎಲ್ಲರೂ ಒಂದೇ ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಇರಬೇಕಾದದ್ದು ಬಹಳಷ್ಟು ಮುಖ್ಯ. ದೇಶಾಭಿಮಾನ ಅಂತಕ್ಕಂಥದ್ದು ಎಲ್ಲಕ್ಕಿಂತಲೂ ಮಿಗಿಲಾದದು. ಆ ದೇಶಾಭಿಮಾನ ನಮ್ಮಲ್ಲಿ ಜಾತಿ, ಧರ್ಮ, ಬೇರೆ ಬೇರೆ ಸಂಪ್ರದಾಯಗಳು ಹೀಗೆ ಏನೋ ಅದಾವ, ಆದ್ರೆ ಅವೆಲ್ಲವನ್ನು ಮೀರಿ ನಾವೆಲ್ಲರೂ ಒಂದೇ ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಬೆಳಿಬೇಕು. ಎಲ್ಲರೂ ಭಾರತೀಯದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಭಾರತದ ಪ್ರಜೆಗಳಾಗಿದ್ದಾರೆ. ಅದಕ್ಕಾಗಿ ನಮ್ಮಲ್ಲಿ ಭೇದ ಭಾವ ಇಲ್ಲದೆ ಎಲ್ಲ ಜಾತಿ ಮತ ಪಂಥ ಎಲ್ಲರೂ ಒಂದೇ ಅಂತಕ್ಕಂಥ ಭಾವನೆಯನ್ನ ಬೆಳೆಸ್ಕೊಂಡು ದೇಶವನ್ನ ಮುನ್ನಡೆಸ್ಕೊಂಡು ಹೋಗ್ಬೇಕಾದ್ರ, ಈ ಗಳಿಸಿರ್ತಕ್ಕಂಥ ಸ್ವಾತಂತ್ರ್ಯವನ್ನ ಮುಂದೆ ಹಾಗೆಯೇ ಮುಂದುವರಿಸಿಕೊಂಡು ಹೋಗ್ಬೇಕಾದ್ರ ನಮ್ಮಲ್ಲಿ ಈ ಸಮಗ್ರತೆ ಅಂತಕ್ಕಂಥದ್ದು ಬಹಳಷ್ಟು ಮುಖ್ಯವಾದದ್ದು. ಆ ದಿಶೆಯಲ್ಲಿ ನಮ್ಮ ಇಲಾಖೆಯವರು ಸರ್ ಹೇಳಿದಂತೆ ಮುಖ್ಯವಾಗಿ ಸಂಸ್ಕಾರ ಅನ್ನೋದು ಬಹಳ ಮುಖ್ಯ. ಆ ಸಂಸ್ಕಾರ ಇವತ್ತಿನ ದಿವಸ ನಾವು ಸಣ್ಣವರಿದ್ದಾಗ ಕಲಿತಾಗ ನಮ್ಮಲ್ಲಿ ಏನದ, ಮುಖ್ಯವಾಗಿ ನಾವು ನೈತಿಕ ಶಿಕ್ಷಣವನ್ನ ಪಡಿತಾ ಇದ್ದೆವು. ಆದ್ರೆ ಇವತ್ತಿನ ದಿವಸ ಅವೆಲ್ಲ ಹೋಗ್ಬಿಟ್ಟದ. ಆ ನೈತಿಕ ಶಿಕ್ಷಣ ಅನ್ನೋದು ನಮ್ಮ ಶಿಕ್ಷಣ ಇಲಾಖೆಯ ಅಥವಾ ಕಲಿಕೆಯ ಒಂದು ಮುಖ್ಯ ಅಂಗವಾಗಿ ನಮ್ಮ ಪಠ್ಯಕ್ರಮದಲ್ಲಿ ಅಳವಡಿಸಬೇಕು. ಆ ದಿಶೆಯಲ್ಲಿ ನಮ್ಮ ಶಿಕ್ಷಕರೆಲ್ಲರೂ ಬಹಳಷ್ಟು ಮಕ್ಕಳನ್ನ ಸಂಸ್ಕಾರ ಕೊಟ್ಟು ದೇಶದ ದೇಶಾಭಿಮಾನವನ್ನ ಮೂಡಿಸಿ ಸಮಗ್ರತೆ ಬಗ್ಗೆ, ದೇಶದ ಬಗ್ಗೆ ಪ್ರೇಮವನ್ನ ಮೂಡಿಸ್ತಕ್ಕಂತಹ ಕಾರ್ಯ, ಸಂಸ್ಕಾರವನ್ನು ಕೊಡ್ತಕ್ಕಂತಹ ಕೆಲಸ ನಮ್ಮ ಇಲಾಖೆ ಮೇಲಿದೆ. ಆ ದಿಶೆಯಲ್ಲಿ ನಮ್ಮ ಇಲಾಖೆಯವರು ಬಹಳಷ್ಟು ಪರಿಶ್ರಮ ಪಟ್ಟು ಮಕ್ಕಳನ್ನ ಒಂದು ಸಂಸ್ಕಾರವಂತರನ್ನಾಗಿ ಎಲ್ಲರೂ ಒಂದೇ ಅಂತಕ್ಕಂಥ ಭಾವನೆ ಬರ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕಾಗಿದೆ. ಆ ದಿಶೆಯಲ್ಲಿ ಇವತ್ತಿನ ದಿವಸ ನಮ್ಮ ದೇಶ ಯಾವುದರಲ್ಲಿ ಕಡಿಮೆ ಇಲ್ಲ. ಪ್ರತಿಯೊಂದರಲ್ಲಿ, ಪ್ರತಿಯೊಂದು ಕ್ಷೇತ್ರಗಳಲ್ಲಿ, ಪ್ರತಿಯೊಂದು ಬೇರೆ ಬೇರೆ ಇದರಲ್ಲಿ ಎಲ್ಲದರಲ್ಲಿ ಕೂಡ ಮುಂದೆ ಬಂದಿದೆ. ಸಾಕಷ್ಟು ನಮ್ಮ ವಿಜ್ಞಾನಿಗಳದಾರ, ಸಾಕಷ್ಟು ಜನ ಶಿಕ್ಷಣ ತಜ್ಞರದಾರ, ಬಹಳಷ್ಟು ಇದೆ. ಆದ್ರೆ ಅದನ್ನ ಒಂದು ಸಮಗ್ರವಾಗಿ ಅಭಿವೃದ್ಧಿ ಹೊಂದಿದ ದೇಶ ಕೆಲವೇ ರಾಷ್ಟ್ರಗಳಲ್ಲಿ ಪ್ರಮುಖ ರಾಷ್ಟ್ರ ಅಂತಕ್ಕಂಥದ್ದು ಆಗ್ಬೇಕಂತಕ್ಕಂಥ ಗುರಿಯನ್ನು ಹೊಂದಿದ್ದಾರೆ. ಆ ದಿಶೆಯಲ್ಲಿ ಎಲ್ಲರ ಸಹಾಯ, ಎಲ್ಲರ ಕ್ರೆಡಿಟ್ ಅನ್ನೋದ ಬಹಳ ಮುಖ್ಯ ಅದ. ಇದರಲ್ಲಿ ಅನ್ನೋದ ನಾವೆಲ್ಲರೂ ದೇಶದ ಉನ್ನತಿಗಾಗಿ, ದೇಶದ ಐಕ್ಯತೆಗಾಗಿ ನಾವೆಲ್ಲರೂ ಒಂದಾಗಿ ಕೆಲಸವನ್ನು ಮಾಡಿ ನಮ್ಮ ದೇಶದ ಹೆಸರು ಉಳಿಯುವಂತೆ ಮಾಡೋಣ, ಸಮಗ್ರತೆಯನ್ನು ಕಾಪಾಡಿಕೊಂಡು ಹೋಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಮಾಡಿರ್ತಕ್ಕಂಥ ತ್ಯಾಗ ಮತ್ತು ಬಲಿದಾನಗಳಿಂದ ದೊರಕಿರ್ತಕ್ಕಂಥ ಈ ಸ್ವಾತಂತ್ರ್ಯದ ಒಂದು ದೀವಿಗೆಯನ್ನು ಶತಮಾನದುದ್ದಕ್ಕೂ ತೆಗೆದುಕೊಂಡು ಹೋಗಬೇಕಾದ್ರೆ ನಮ್ಮಲ್ಲಿರ್ತಕ್ಕಂಥ ಅಖಂಡತೆ, ಏಕತೆ, ಭ್ರಾತೃತ್ವವನ್ನು ಮೆರಿಬೇಕು ಅಂತಕ್ಕಂಥ ಹಿತನುಡಿಗಳನ್ನು ಹೇರ್ತಕ್ಕಂಥ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಧನ್ಯವಾದಗಳು. ಈಗ ಈ ಒಂದು ಕಾರ್ಯಕ್ರಮದ ಕೊನೆಯ
ಸ್ವಾತಂತ್ರ್ಯ ದಿನಾಚರಣೆ ಎಲ್ಲರಿಗೂ ಶುಭಾಶಯಗಳನ್ನು ಹೇಳ್ತಾ, ಇಲ್ಲಿವರೆಗೂ ನಮ್ಮ ಒಂದು ಕಾರ್ಯಾಲಯದ ಎರಡೂ ಅವಳಿ ಕಾರ್ಯಾಲಯದ ಎಲ್ಲ ಸಿಬ್ಬಂದಿಗಳು ಈ ಹಾಜರಾಗಿ ಈ ಒಂದು ಕಾರ್ಯಕ್ರಮವನ್ನು ವ್ಯವಸ್ಥಿತವಾಗಿ ನೆರವೇರಲು ಎಲ್ಲರೂ ಕಾರಣೀಭೂತರಾಗಿದ್ರಿ. ತಮ್ಮೆಲ್ಲರಿಗೂ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಪರವಾಗಿ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.